ನಮಸ್ಕಾರ ನಾನು ಖುಷಿ ಮಾತಾಡ್ತಾ ಇರೋದು ಇವತ್ತು ಫೈವ್ ಫೆಸ್ಟ್ ಬಂದಿದ್ವಿ ವಂಡರ್ಫುಲ್ ಫೆಸ್ಟ್ ವೆರಿ ಕಲರ್ಫುಲ್ ಮತ್ತೆ ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿಯಿಂದ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು ಆಲ್ ದ ಸ್ಟೂಡೆಂಟ್ಸ್ ವಿಚ್ ಗುಡ್ ಅಂಡ್ ಇದ್ರ ಹೆಸರು ಬ್ರಹ್ಮಾಸ್ತ್ರ ಅಂತ ತುಂಬ ಚೆನ್ನಾಗಿದೆ ಅಂದರೆ ನನಗೊಂಥರ ಫೀಲಿಂಗ್ ವೆರ್ ನನ್ನ ಕಾಲೇಜು ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು ಆ್ಯಂಡ್ ಈ ಥರನೇ ತುಂಬ ಕಲರ್ಫುಲ್ಲಾಗೆ ತುಂಬ ಎನರ್ಜೆಟಿಕ್ ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇತ್ತು ಎಲ್ಲ ಸೊ ಇಟ್ ವಾಸ್ ರಿಯಲಿ ನೈಸ್ ಆ್ಯಂಡ್ ಐ ಆಮ್ ರಿಯಲಿ ಹಾನರ್ಡ್ ಟು ಬಿ ಯೋರ್ ಆಲ್ ದಿ ವೆರಿ ಬೆಸ್ಟ್ ಪರ್ಸನ್ ಸರ್ ಆಲ್ರೆಡಿ ನಾನು ಹೇಳಿದೀನಿ ಸರ್ ಇವರು ಟೂ ಕೆ ಕಿಡ್ಸು ಸಿಕ್ಕಾಪಟ್ಟೆ ಟೆಕ್ನಾಲಜಿ ಎಲ್ಲ ಅದು ಇದು ಇದು ಎಲ್ಲ ಇದೆ ದೇ ಹ್ಯಾವ್ ಇನ್ ಎವ್ರಿ ಫಿಂಗರ್ ಇನ್ ಇನ್ ಫಿಂಗರ್ ಟಿಪ್ಸ್ ವೇರ್ ದೇ ಹ್ಯಾವ್ ಟು ಯೂಸ್ ಇಟ್ ನೀಟ್ಲಿ ಅಂಡ್ ತುಂಬಾ ಮುತುವರ್ಜಿ ತಗೊಂಡು ಆರಾಮಾಗಿ ಎಷ್ಟು ಏನ್ ಮಾಡಬೇಕು ಅದು ಮಾಡಿ ಸಾಕು ಲೈನ್ ಡು ನಾಟ್ ಕ್ರಾಸ್ ದಟ್ ಸೊ ಇದನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ವೆರಿ ಸ್ಮಾರ್ಟ್ ನೋಡಿ ಸಿಕ್ಕ ನಾವು ಹೇಳೋದಕ್ಕಿಂತ ಮುಂಚೆ ಬೆಳ್ಕೊಟ್ರೆ ಹಸ್ತಾನೆ ನುನ್ಕೋತಾರೆ ಅಷ್ಟು ತುಂಬಾ ಪ್ರಿಪೇರ್ಡ್ ಆಗಿ ಎಲ್ಲ ಬಂದಿದ್ದಾರೆ ಸೊ ಆಲ್ ಟು ಆಲ್ ಪಾರ್ಟಿಸಿಪೇಟ್ ಇವತ್ತು ನಾವು ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಬೆಂಗಳೂರಲ್ಲಿ ಕಾಲೇಜ್ ಅಂತ ಬಂದ ಸಿಂಧಿ ಕಾಲೇಜಿಗೆ ಫಸ್ಟ್ ಸೊ ಇಂತ ಒಳ್ಳೆ ಪಾಸಿಟಿವ್ ಅಂಡ್ ಎನರ್ಜೆಟಿಕ್ ಆಗಿ ನಮ್ದು ಸ್ಟಾರ್ಟ್ ಆಗಿದೆ ನಮಗೂ ತುಂಬಾ ಟೀಮ್ ಆಗಿ ತುಂಬಾ ಖುಷಿ ಇದೆ ಅಂಡ್ ನಮ್ಮ ಟ್ರೇಲರ್ ಕೂಡ ಪ್ಲೇ ಮಾಡಿದ್ವಿ ಅಂಡ್ ದೇ ಆರ್ ಆಲ್ ಯು ನೋ ಒಳ್ಳೆ ಪಾಸಿಟಿವ್ ಬೈಬಲ್ ಎಲ್ಲ ಆಗ್ತಿದೆ ಸೊ ಹ್ಯಾಪಿ ಅಂಡ್ ನವೆಂಬರ್ ಟ್ವೆಂಟಿ ಫಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇಡೀ ಕರ್ನಾಟಕದ ಎಲ್ಲ ಥಿಯೇಟರ್ಸ್ ಅಲ್ಲೂ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಫುಲ್ ಮೀಲ್ಸ್ ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ ಎಲ್ರಿಗೂ ನಮಸ್ಕಾರ ನಾನ್ ತೇಜಸ್ವಿನಿ ಶರ್ಮಾ ಅಂತ ಇವತ್ತು ಕ್ರಿಸಿಂಡೋ ಟು ಕೆ ಟು ಫೈವ್ ಗೆ ನಾವು ಬಂದಿದ್ದೀವಿ ಫುಲ್ ಮೀಲ್ಸ್ ತಂಡ ಬಂದಿದ್ದೀವಿ ತುಂಬಾನೇ ಖುಷಿ ಆಯ್ತು ಲಾರ್ಡ್ ಆಫ್ ಎನರ್ಜಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವರ ಫೆಸ್ಟಿವಲ್ ಡೇ ಹೆಸರು ಬ್ರಹ್ಮಾಸ್ತ್ರ ಅಂತ ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್ ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ ತುಂಬಾನೇ ಕಲರ್ಫುಲ್ ಆಗಿದೆ ಖುಷಿ ಆಯ್ತು ಬಂದಿದ್ದು ಅಂಡ್ ಥ್ಯಾಂಕ್ ಯು ಫಾರ್ ದ ಇನ್ವೈಟ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರೂ ಎಲ್ಲರಿಗೂ ನಮಸ್ಕಾರ ನಾನು ಎನ್ ವಿನಾಯಕ್ ಅಂತ ಫುಲ್ ಮಿಲ್ ಸಿನಿಮಾದ ನಿರ್ದೇಶಕ ಪ್ರಿಸೆಂಟ್ ಇವೆಂಟ್ ಬಂದಿದ್ದೀವಿ ತುಂಬಾ ಚೆನ್ನಾಗಿದೆ ಇವೆಂಟ್ ಮತ್ತೆ ಹುಡುಗರೆಲ್ಲ ತುಂಬಾ ಎನರ್ಜೆಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ ಇನ್ನು ಇವೆಂಟ್ ಹೋಗ್ತಾ ಇದೆ ಆಲ್ ದ ಬೆಸ್ಟ್ ಎವರಿವನ್ ಇಂಟರ್ ಕಾಲೇಜ್ ಫೆಸ್ಟಿವಲ್ ಆಗಿರೋದ್ರಿಂದ ತುಂಬಾ ಕಾಲೇಜ್ ಗಳಿಂದ ಬಂದಿದ್ದಾರೆ ಅನ್ಸುತ್ತೆ ಆ ಸ್ಟೂಡೆಂಟ್ಸ್ ಗಿಂತ ಆಲ್ ದ ವೆರಿ ಬೆಸ್ಟ್ ಅಲ್ಲ ಆಮೇಲೆ ನಮ್ಮ ಸಿನ್ಮಾ ಫುಲ್ ಮಿಲ್ಸ್ ನವೆಂಬರ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗುತ್ತೆ ನಿಮ್ಮ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ನಿಖಿತ್ ಇಲ್ಲಿರೋ ಖುಷಿ ರವಿ ಮತ್ತೆ ತೇಜ್ವಿ ಶರ್ಮ ಆಕ್ಟ್ ಮಾಡಿದ್ದಾರೆ ಮತ್ತೆ ಗುರು ಕಿರಣ್ ಅವರ ಮ್ಯೂಸಿಕ್ ಇದೆ ತುಂಬಾ ವರ್ಷಗಳಾದ ಮೇಲೆ ಗುರು ಕಿರಣ್ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೀವು ನೋಡ್ಬೇಕು ಸಿನಿಮಾನ ಥಿಯೇಟರ್ ಎಲ್ಲರಿಗೂ ನಮಸ್ಕಾರ ಸಿಂಧಿ ಕಾಲೇಜ್ ವತಿಯಿಂದ ಎಲ್ಲರಿಗೂ ನಮ್ಮ ಸಿಂಧಿ ಮ್ಯಾನೇಜ್ಮೆಂಟ್ ವತಿಯಿಂದ ಸಿಂಧಿ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲರಿಗೂ ಶುಭಾಶಯಗಳು ಇನ್ನು ಎರಡನೇ ದಿನ ಎರಡೇ ದಿನದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಇದೆ ಅದಕ್ಕೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು ನಾವು ಈ ಕ್ರಿಸ್ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಇಂಟರ್ ಕಾಲೇಜ್ ಪ್ರೋಗ್ರಾಮು ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ ನೂರು ಕಾಲೇಜು ಭಾಗವಹಿಸಿದ್ದಾರೆ ಅದರಲ್ಲೂ ಸಾವಿರದ ಐನೂರು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ ಇಂಟರ್ ಕಾಲೇಜ್ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡೋಕ್ಕೆ ಇವತ್ತು ನಾವು ಕರೆಸಿದ್ದೀವಿ ಒಳ್ಳೆ ಆರ್ಟಿಸ್ಟು ಡೈರೆಕ್ಟರ್ ಒಳ್ಳೆ ಡೈರೆಕ್ಟ್ರು ನೋ ಅಲ್ಲಿಂದ ಒಬ್ಬರನ್ನ ಪ್ರಿಕ್ಟ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವುದಾದ್ರೂ ಕೆಲಸ ಕೊಡ್ಬೋದು ಅಂತ ಅದಕ್ಕೆ ನಮ್ಮ ಉದ್ದೇಶ ಏನಂದರೆ ಇಂಥ ಆರ್ಟಿಸ್ಟ್ಗಳು ಬಂದರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ ಇವತ್ತು ಒಂದು ಬ್ರಹ್ಮಸ್ತ್ರ ಅದು ಒಂದು ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಭಾಳ ಸಂತೋಷ ಆಯ್ತು ಅದಕ್ಕೆ ನಾವು ಈ ಥರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ ಭಾಳ ಶ್ರಮ ಆಗುತ್ತೆ ಅದರಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ಸು ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನ ಯಶಸ್ಸು ಮಾಡ್ತಾರೆ ನಮಸ್ಕಾರ ನಾನು ಹೆಸರು ಡಾಕ್ಟರ್ ಆಶಾ ಎನ್ ಅಂತ ಈ ಒಂದು ಸಿಟಿ ಕಾಲೇಜಿನ ಪ್ರಿನ್ಸಿಪಲ್ ಎಂದಿನಂತೆ ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸ್ಟೆಂಟು ಆಚರಿಸ್ಕೊಂಡು ಬರ್ತಿದ್ದೀವಿ ಈಗ ತಾನೇ ಬಹಳ ಅದ್ದೂರಿಯಾಗಿ ಇನಾಗ್ರೇಷನ್ ಮುಗಿದಿದೆ ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂತಹ ಮೇಡಮ್ ಖುಷಿ ರವಿ ಹಾಗೂ ತೇಜಸ್ವಿನಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು ಹಾಗೆ ಒಂದು ಮಾತಲ್ಲಿ ಅವರೊಂದು ಮೂವಿ ಫುಲ್ ಮೂವ್ಸ್ ಬಗ್ಗೆನೂ ಮಾತಾಡಿದ್ರು ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ ಎಲ್ಲರೂ ಹಾಗೆ ಬ್ರಹ್ಮಾಸ್ತ್ರ ಬಂದು ಐಟಿ ಮೇಡ್ ಡಿವೈನ್ ವೆಪನ್ ಸೊ ಈ ಒಂದು ಪ್ರೆಸಿಟ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನ ಸಿಗುತ್ತೆ ಹಾಗೂ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ ಸೊ ಸುಮಾರು ಇನ್ನೂರು ಕಾಲೇಜಸ್ ಬಂದು ಭಾಗವಹಿಸುತ್ತೆ ವಿತ್ ತ್ರೀ ಥೌಸಂಡ್ ಪ್ಲಸ್ ಪಾರ್ಟಿಸಿಪೆಂಟ್ಸ್ ಈ ವರ್ಷದ ಮುಖ್ಯತೆ ಏನಂದ್ರೆ ಎಲ್ಲ ಇವೆಂಟ್ಸ್ ಒಂದು ಸುಮಾರು ನಗದು ಎರಡು ಟೂ ಪಾಯಿಂಟ್ ಟೂ ಲ್ಯಾಕ್ಸ್ ಕ್ಯಾಶ್ ಪ್ರೈಸ್ ನಾವು ಕೊಡ್ತಾ ಇದ್ದೇವೆ ಇಪ್ಪತ್ತೊಂಬತ್ತು ಹಮ್ಮಿಕೊಂಡಿದ್ದೇವೆ ಎರಡು ದಿನದಲ್ಲಿ ಪ್ರತಿ ವರ್ಷ ಆಗ್ತಕ್ಕಂಥ ಕಾರ್ಯಕ್ರಮಗಳಿಂದ ನಮ್ಮ ಹುಡುಗರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಮುಂದೆ ಬರೋದಕ್ಕೆ ಕಲಿಯೋದಕ್ಕೆ ಬಾಕಿ ಇದ್ರ ಜೊತೆಗೆ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮ ಕಾಲೇಜಿಂದ ಇಂದ ಬರ್ತಕ್ಕಂಥ ಪ್ರೋಗ್ರಾಮ್ಸ್ ಕೊಡೋದ್ರಿಂದ ಎಲ್ಲಾ ಮಕ್ಕಳಿಗೆ ಮುಂದೆ ಡೆವಲಪ್ ಆಗ್ಕೊಂಡು ತಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಂಡು ಕೊಟ್ಕೊಂಡು ಮಾಡ್ಕೊಂಡು ಎಷ್ಟು ಮಟ್ಟಿಗೆ ಅಷ್ಟು ಮಟ್ಟಿಗೆ ನಾವು ಫುಲ್ ಸಪೋರ್ಟ್ ಮಾಡೋದ್ರಿಂದ ಸಪೋರ್ಟ್ ಡೆಫಿನೆಟ್ಲಿ ನಮ್ಮ ಕಾಲೇಜ್ ಚೆನ್ನಾಗಿ ಬರ್ತಾ ಇದೆ ಇನ್ನು ಮುಂದೆ ಚೆನ್ನಾಗಿ ಬರಲಿ ಟು ಆಲ್ ದ ಟೀಮ್ ಆಫ್ ಓಕೆ ವೆರಿ ಮಚ್